Hi everyone, welcome back to YouTube channel. ಪ್ರತಿಯೊಬ್ಬರು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಈ ಎಕ್ಸಾಮ್ ಬರೆಯೋಕ್ಕಿಂತ ಮೊದಲು ಕೆಲವೊಂದು ಅಂಶಗಳನ್ನು ಗಮನದಲ್ಲಿಡಬೇಕಾಗುತ್ತೆ. ಒಂದನೇದು, ಎಕ್ಸಾಮಲ್ಲಿ ನೆಗೆಟಿವ್ ಇರುತ್ತಾ, ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ, ಅಂದರೆ ಒಂದು ತಪ್ಪು ಉತ್ತರಕ್ಕೆ ಏನಾದರೂ ಸರಿ ಉತ್ತರವನ್ನು ಕಡಿತಗೊಳಿಸ್ತಾರಾ ಅನ್ನೋ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಅದರಂತೆ ಎಕ್ಸಾಮಿನೇಷನ್ ಹಾಲ್ಗೆ ಏನೆಲ್ಲ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ, ಆಮೇಲೆ ವಸ್ತ್ರ ಸಂಹಿತೆ ಯಾವ ರೀತಿ ಇರುತ್ತೆ, ಡ್ರೆಸ್ ಕೋಡ್ ಯಾವ ರೀತಿ ಇರುತ್ತೆ, ಅದರ ಬಗ್ಗೆ ಒಂದು ಸ್ಪಷ್ಟತೆ ಕೊಡಿ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ನಾನು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪೂರ್ಣವಾದ ಮಾಹಿತಿ ಗೊತ್ತಾಗಲಿದೆ. ಈ ಒಂದು ಪರೀಕ್ಷೆ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಲಿದೆ. ಒಂದನೇದಾಗಿ, ನಿಗದಿಯಂತೆ ಹದಿನೆಂಟು ಏಪ್ರಿಲ್ ಹಾಗೂ ಹತ್ತೊಂಬತ್ತು ಏಪ್ರಿಲ್ದಂದು ನಿಮ್ಮ U G C E T examination ನಡೆಯಲಿದೆ. ಬಯಾಲಜಿ, ಮ್ಯಾಥಮೆಟಿಕ್ಸ್ ಹದಿನೆಂಟನೇ ತಾರೀಕಿಗೆ, ಹತ್ತೊಂಬತ್ತನೇ ತಾರೀಕಿಗೆ ಫಿಸಿಕ್ಸ್ ಹಾಗೂ ಕೆಮಿಸ್ಟ್ರಿ. ಈಗ ಮುಖ್ಯವಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಈ ಇನ್ಸ್ಟ್ರಕ್ಷನ್ ತೋರಿಸಿ ಆಮೇಲೆ ಕೊನೆಯಲ್ಲಿ ನಿಮ್ಮ ಒಂದು ಯು ಜಿ ಸಿ ಇ ಟಿ ಒಂದು ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ, ಯಾವ ರೀತಿ ಒಂದು ಮಾರ್ಕ್ ಮಾಡೋದಿರುತ್ತೆ, ಅದ್ರ ಬಗ್ಗೆ ಸ್ಪಷ್ಟತೆಯನ್ನು ತಿಳಿಸ್ತೇನೆ. ಇಲ್ಲಿ ಮುಖ್ಯವಾಗಿ ನೋಡಿ, ಬಸ್, ರೈಲು ಇತ್ತೀಚಿನ ಇವೆಲ್ಲ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಆದರೂ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ನೋಡಿರಲ್ಲ. ಇದರಲ್ಲಿ ಇತ್ತೀಚೆಗೆ ಬಸ್, ರೈಲು ಇತ್ಯಾದಿ ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ನಿಗದಿತ ಸಮಯಕ್ಕಿಂತ ಮೊದಲು ಪರೀಕ್ಷಾ ಕೇಂದ್ರವನ್ನು ತಲುಪಲು ಅಭ್ಯರ್ಥಿಗಳು ಹೆಚ್ಚಿನ ಮುನ್ನೆಚ್ಚರಿ ಈ ಒಂದು ಮುನ್ನೆಚ್ಚರಿಕೆ ಅಂತ ವ್ಯವಸ್ಥೆಯನ್ನು ಮಾಡಿಕೊಳ್ಳೋದು ಸೂಕ್ತ ಅಂತ ತಿಳಿಸಿದ್ದಾರೆ. ಕೊನೆಯದಾಗಿ ಆಮೇಲೆ ಯಾವುದೇ ರೀತಿಯಲ್ಲಿ ನೋಡಿ, ಮೊಬೈಲ್ ಫೋನ್ ಆಗಿರಲಿ, ಬ್ಲೂಟೂತ್ ಆಗಿರಲಿ, ಕ್ಯಾಲ್ಕುಲೇಟರ್ ಆಗಿರಲಿ, ವೈಟ್ ಪ್ಲೈಡ್ ಹಾಗೂ ವೈರ್ಲೆಸ್ ವೈರ್ಲೆಸ್ ಸೆಟ್ಸ್ ಆಗಿರಲಿ, ಪೇಪರ್ ಚೀಟಿ ಹಾಗೂ ಬುಕ್ಸ್ ಇತ್ಯಾದಿ ಎಲ್ಲ ವಸ್ತುಗಳನ್ನು ತರೋದು ನಿಷೇಧಿಸಲಾಗಿದೆ. ಆದ ಕಾರಣ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ. ನೀವು ಎಕ್ಸಾಮಿನೇಷನ್ ಹಾಲ್ಗೆ ಹೋಗೋಕ್ಕಿಂತ ಮೊದಲು ನಿಮ್ಮ ಜೊತೆ ನಿಮ್ಮ ಒಬ್ಬ ಫ್ರೆಂಡ್ಸ್ ಆಗಿರಲಿ ಅಥವಾ ನಿಮ್ಮ ಪೇರೆಂಟ್ಸ್ ಆಗಿರಲಿ ಕ ದಯವಿಟ್ಟು ಕರ್ಕೊ ಕರೆದುಕೊಂಡು ಹೋಗಿ ನಿಮ್ಮ ಎಲ್ಲ ವಸ್ತುಗಳು ಅವರಲ್ಲಿ ಕೊಟ್ಟು ಹೋಗಬೇಕಾಗತ್ತೆ. ಪ್ರತಿಯೊಬ್ಬರು ಇಲ್ಲಿ ಗಮನಿಸಿ, ಈ ಪ್ರವೇಶ ಪತ್ರದ ಜೊತೆಗೆ ಅಂದರೆ C E T admission hall ticket ಜೊತೆಗೆ ಕಡ್ಡಾಯವಾಗಿ ಮಾನ್ಯತೆ ಇರುವ ಯಾವುದಾದ್ರೂ ಒಂದು ಗುರುತಿನ ಚೀಟಿ, ಅಂದರೆ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗ್ಬೋದು, ಡ್ರೈವಿಂಗ್ ಲೈಸೆನ್ಸ್ ತೆಗೆದುಕೊಂಡು ಹೋಗ್ಬೋದು, ಅಥವಾ ಪಾಸ್ಪೋರ್ಟ್ ಪಾಸ್ಪೋರ್ಟ್ ಆಗಿರಲಿ, ಅಥವಾ ಪ್ಯಾನ್ ಕಾರ್ಡ್ ಆಗಿರಲಿ, ಅಥವಾ ಒಂದು ವೋಟರ್ I D ಆಗಿರಲಿ, ಅಥವಾ ಸೆಕೆಂಡ್ ಪಿ ಯು ಸಿ ಅಥವಾ ಟ್ವೆಲ್ತ್ ಪಿ ಯು ಸಿ ಪ್ರವೇಶ ಪತ್ರ ಆಗಿರಲಿ, ಯಾವುದಾದ್ರೂ ಒಂದು ದಾಖಲೆಯನ್ನು ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋದರೆ ಮಾತ್ರ ಅಲ್ಲಿ ಪ್ರವೇಶ ಕೊಡ್ತಾರೆ. ಇಲ್ಲದಿದ್ದರೆ ನಿಮಗೆ ಪ್ರವೇಶ ಅಲ್ಲಿ ಒಂದು ಎಕ್ಸಾಮಿನೇಷನ್ ಬರೆಯಲು ಅವಕಾಶ ಕೊಡೋದಿಲ್ಲ. ಆಮೇಲೆ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯ ಒಳಗೆ ಯಾವುದೇ ರೀತಿಯ ಕೈ ಗಡಿಯಾರನ್ನು ಕಟ್ಟಿಕೊಂಡು ಹೋಗುವಂತಿಲ್ಲ ಅಂತ ತಿಳಿಸಿದ್ದಾರೆ. ಆದ ಕಾರಣಕ್ಕಾಗಿ ಯಾವುದೇ ರೀತಿಯ ಒಂದು ಗಡಿಯಾರ ಕೂಡ ನೀವು ತೆಗೆದುಕೊಂಡು ಹೋಗಬೇಡಿ. ಆಮೇಲೆ ಈ ಪ್ರವೇಶ ಪತ್ರ ಜೊತೆಗೆ ಯಾವುದಾದ್ರು ಒಂದು ಗುರುತಿನ ಚೀಟಿ ಹಾಜರುಪಡಿಸಿದರೆ ಮಾತ್ರ ಅಭ್ಯರ್ಥಿಯನ್ನು ಪರೀಕ್ಷಾ ಕೊಡ ನಾನು ಆಲ್ರೆಡಿ ತಿಳಿಸಿದ್ದೀನಿ. Aadhaar card, voter I D, PAN card ಯಾವುದಾದ್ರು ಒಂದು ಒರಿಜಿನಲ್ ಡಾಕ್ಯುಮೆಂಟ್ನು ಅಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಜೆರಾಕ್ಸ್ ಅಲ್ಲ, ಒರಿಜಿನಲ್ ನೋಡ್ತಾರೆ. ಒರಿಜಿನಲ್ ನೋಡಿ ಅವರು ನಿಮಗೆ ಪರೀಕ್ಷೆಗೆ ಅನುಮತಿ ಕೊಡ್ತಾರೆ. ಅದರಂತೆ ಮುಖ್ಯವಾಗಿ ಪರೀಕ್ಷೆ ಅಭ್ಯರ್ಥಿ ಮೊದಲನೇ ಬೆಲ್ ಆಗುವ ಕನಿಷ್ಠ ಎರಡು ಗಂಟೆ ಮೊದಲು ಪರೀಕ್ಷಾ ಕೇಂದ್ರದ ಆವರಣ ಹಾಜರಿರಬೇಕು ಅಂತ ತಿಳಿಸಿದ್ದಾರೆ. ಎರಡು ಗಂಟೆದ ಮೊದಲು ಅಂತ ತಿಳಿಸಿದ್ದಾರೆ. ಹತ್ತುವರೆಗೆ ಪರೀಕ್ಷೆ ಇದೆ. ನಿಮ್ಮ ಒಂದು ಎಕ್ಸಾಮಿನೇಷನ್ ಇರೋದು ಟೆನ್ ಥರ್ಟಿಗಿದೆ. ಟೆನ್ ಥರ್ಟಿಗೆ ಎಕ್ಸಾಮಿನೇಷನ್ ಇದೆ ಅಂದರೆ ನೀವು ಏಯ್ಟ್ ಥರ್ಟಿಗೆ ಅಲ್ಲಿರಬೇಕು. ಏಯ್ಟ್ ಥರ್ಟಿ ಅಥವಾ ನೈನ್ ಓ ಕ್ಲಾಕ್ ಒಳಗಡೆ ನೀವು ಅಲ್ಲಿ ಇರಲೇಬೇಕು. ಎಕ್ಸಾಮ್ ಸೆಂಟರ್ ಒಳಗಡೆ ಇರಬೇಕಾಗತ್ತೆ. ಯಾಕೆಂದರೆ ಅಲ್ಲಿ ಕೆಲವೊಂದು ಅಭ್ಯರ್ಥಿ ಎಲ್ಲ ಇನ್ಫಾರ್ಮೇಷನ್ಗಳನ್ನು ಚೆಕ್ ಮಾಡಿ ಅವರು ಒಳಗೆ ಬಿಡ್ತಿರ್ತಾರೆ. ಆದ ಕಾರಣಕ್ಕಾಗಿ ಕಂಪಲ್ಸರಿಯಾಗಿ ಎರಡು ಗಂಟೆ ಮೊದಲಲ್ಲಿ ಇರಬೇಕಾಗತ್ತೆ.
ಇಲ್ಲೇನಿದೆ, ಆಮೇಲೆ ಅಭ್ಯರ್ಥಿಗಳು ಪರೀಕ್ಷೆ ಪ್ರಾರಂಭ ಮೊದಲನೇ ಬೆಲ್ ಆದ ಕೂಡಲೇ ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಿ ತಮ್ಮ ನಿಗದಿತ ಆಸನಗಳಲ್ಲಿ ಕುಳಿತುಕೊಳ್ಬೇಕು. ಮೂರನೇ ಬೆಲ್ ಆದ ನಂತರ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಲು ಅನುಮ ಅನುಮತಿ ನೀಡಲಾಗುವುದಿಲ್ಲ. ಬಹಳಷ್ಟು ಏನಾದರೂ ತಡ ಮಾಡಿ ಲೇಟಾಗಿ ನೀವು ಎಕ್ಸಾಮಿನೇಷನ್ಗೆ ಹೋದರೆ ನಿಮಗೆ ಅನುಮತಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಅದರಂತೆ ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ನೀಲಿ ಅಥವಾ ಕಪ್ಪು ಈ ಒಂದು ಯಾವ ಪೆನ್ ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ ಎಕ್ಸಾಮ್ ಬರೆಯುವಾಗ ಅಂತ. ಅಭ್ಯರ್ಥಿಗಳು ನೀಲಿ ಅಥವಾ ಕಪ್ಪು ಶಾಯಿಯ ಬಾಲ್ ಪಾಯಿಂಟ್ ಪೆನ್ನನ್ನು ಈ ಒಂದು ಬಾಲ್ ಪಾಯಿಂಟ್ ಪೆನ್ನನ್ನು ನೀವು ಉಪಯೋಗಿಸಬೇಕಾಗತ್ತೆ. ಅದರಂತೆ ಎಲ್ಲ ಆಲ್ರೆಡಿ ಇದ್ರಾಗೆ ಈ ಒಂದು ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ ತಿಳಿಸ್ತೇನೆ. ಇದು ಎಲ್ಲ ನೀವು ಆಲ್ರೆಡಿ ನಿಮ್ಮ ಹಾಲ್ ಟಿಕೆಟಲ್ಲಿದೆ, ನೀವು ನೋಡ್ಕೊಂಡಿರ್ತೀರ. ಆದರೂ ಕೆಲವು ವಿದ್ಯಾರ್ಥಿಗಳು ಜಸ್ಟ್ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ, ಅದನ್ನು ಓದ್ಕೊಂಡಿರಲ್ಲ, ಅದೇ ಕಾರಣಕ್ಕೆ ತಿಳಿಸಿದ್ದೇನೆ. ಈಗ ಪರೀಕ್ಷೆ ಯಾವ ರೀತಿ ಇರುತ್ತೆ ನೋಡೋಣ. ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲಿಖಿತ ಪರೀಕ್ಷೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿ. ಒಂದನೇದಾಗಿ ಪಠ್ಯಕ್ರಮ. ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕರ್ನಾಟಕ ರಾಜ್ಯದ ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಿಗದಿಪಡಿಸಿರುವ ಪ್ರಥಮ ಅಥವಾ ದ್ವಿತೀಯ ಪದವಿ ಪೂರ್ವ ಶಿಕ್ಷಣದ ಪಠ್ಯಕ್ರಮವನ್ನು ಆಧರಿಸುತ್ತವೆ. ಓಕೆ, ಅದರಂತೆ ಕಾಲಾವಧಿ, ಪ್ರಶ್ನೆ ಪತ್ರಿಕೆ ಮತ್ತು ಒ ಎಂ ಆರ್ ಉತ್ತರದ ಹಾಳೆಗಳು. ಇಲ್ಲಿ ನೋಡಿ, ಈ ಒಂದು ಸಾಮಾನ್ಯ ಪ್ರವೇಶ ಪತ್ರಿಕೆ ಅರವತ್ತು ಅಂಕಗಳು ಒಳಗೊಂಡಿರುತ್ತೆ. ಎಂಬತ್ತು ನಿಮಿಷದ ಅವಧಿಗಳೇ ಆ ಒಂದು ಪ್ರತಿಯೊಂದು ವಿಷಯಕ್ಕೆ ಎಂಬತ್ತು ನಿಮಿಷಗಳನ್ನು ನಿಗದಿಪಡಿಸಲಾಗಿದೆ. ಅದರಂತೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಇಲ್ಲಿ ಏನಿದೆ ನೋಡಿ, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯು ಬಹು ಆಯ್ಕೆ ಪ್ರಶ್ನೆ ವಸ್ತುನಿಷ್ಠ, ಅಂದರೆ ಒಂದು ಕ್ವಶನ್ಗೆ ನಾಲ್ಕು ಆಪ್ಷನ್ ಇರುತ್ತೆ, ಆ ರೀತಿ ಇರುತ್ತೆ. ಯಾವುದೇ ರೀತಿಯ ಬರವಣಿಗೆ ಇರೋದಿಲ್ಲ. ನೀವು ಸೀಸ್ ಪೆನ್ಸಿಲ್ ಆಗಿರಲಿ, ಯಾವುದೇ ಒಂದು ಸ್ಕೇಲ್ ತೆಗೆದುಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಅಲ್ಲಿ ಜಸ್ಟ್ ನೀವು ಟಿಕ್ ಮಾಡೋದಿರುತ್ತೆ. ಪ್ರಶ್ನೆಯು ನಾಲ್ಕು ಬೇರೆ ಬೇರೆ ಆಯ್ಕೆಗಳನ್ನು ಹೊಂದಿರುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕವನ್ನು ನಿಗದಿಪಡಿಸಲಾಗಿರುತ್ತೆ. ವಿದ್ಯಾರ್ಥಿಯು ಗರಿಷ್ಠ ಅಂಕಗಳನ್ನು ಪಡೆಯುವ ದೃಷ್ಟಿಯಿಂದ ಎಲ್ಲ ಪ್ರಶ್ನೆಗಳು ಉತ್ತರಿಸಲೆಂದು ನಿರೀಕ್ಷಿಸಲಾಗಿದೆ. ಪ್ರತಿಯೊಂದು ಪ್ರಶ್ನೆಗೆ ನಿಮಗೆ ಯಾವುದೋ ಒಂದು ಅಬ್ಸರ್ವೇಷನ್ ಮಾಡಿದ ತಕ್ಷಣ, ನೀವು ಓದಿದ ತಕ್ಷಣ ಇದು ಆನ್ಸರ್ ಆಗುತ್ತೆ ಅಂತ ಇದ್ದಲ್ಲಿ ನೀವು ಕಂಪಲ್ಸರಿ ಅದಕ್ಕೆ ಹಾಕಲೇಬೇಕು. ಅಂದರೆ ಪ್ರತಿಯೊಂದಕ್ಕೂ ಹಾಕಬೇಕಾಗತ್ತೆ, ಪ್ರತಿಯೊಂದಕ್ಕೂ ನೀವು ಟಿಕ್ ಮಾಡಲೇಬೇಕು. ಯಾಕೆಂದರೆ ಇಲ್ಲಿ ಏನಿದೆ, ತಪ್ಪು ಅಥವಾ ಸರಿಯಲ್ಲದ ಉತ್ತರಗಳಿಗೆ ಯಾವುದೇ ರೀತಿಯ ಋಣಾತ್ಮಕ ಮೌಲ್ಯಮಾಪನ ಇದರಲ್ಲಿ ಇರೋದಿಲ್ಲ, ನೆಗೆಟಿವ್ ಮಾರ್ಕಿಂಗ್ ಇದರಲ್ಲಿ ಇರೋದಿಲ್ಲ. ನೀವು ಎಷ್ಟು ಅಂಕಗಳು ಹಾಕಿರ್ತೀರ, ನೀವು ಟೋಟಲ್ ಸಿಕ್ಸ್ಟಿ ಮಾರ್ಕ್ಸಿಗೆ ಆ ಒಂದು ಸಿಕ್ಸ್ಟಿ ನೀವು ಟಿಕ್ ಮಾಡೋದಿರುತ್ತೆ, ಸಿಕ್ಸ್ಟಿ ಪೂರ್ತಿ ಟಿಕ್ ಮಾಡ್ಕೊಳ್ಳಿ. ನಿಮಗೆ ಅನಿಸಿದ ನಿಮಗೆ ಒಂದು ಆ ಒಂದು ಪ್ರಶ್ನೆ ಓದಿದ ತಕ್ಷಣ ಇದು ಆಗಬಹುದು ಅಂತ ಇದ್ದಲ್ಲಿ ಅದು ಕಂಪಲ್ಸರಿ ಅದಕ್ಕೆ ಆ ಒಂದು ಶೇಡ್ ಮಾಡಲೇಬೇಕು. ಯಾಕೆಂದರೆ ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ನಿಮ್ಮ ಒಂದು ಸರಿ ಉತ್ತರ ಇಲ್ಲಿ ಕಳೆದ ಇಲ್ಲಿ ಕಳೆಯಲಾಗುವುದಿಲ್ಲ. ಓಕೆ, ಏನಿದೆ ಕೊಟ್ಟಿದೆ ನೋಡಿ, ಒಂದಕ್ಕಿಂತ ಹೆಚ್ಚು ಪ್ರಶ್ನೆ ಉತ್ತರವನ್ನು ಗುರುತು ಹಾಕಿದ್ದಲ್ಲಿ ಅಂಥ ಅಂಥ ಉತ್ತರಕ್ಕೆ ಯಾವುದೇ ಅಂಕಗಳು ನೀಡಲಾಗುವುದಿಲ್ಲ. ಯಾವ ರೀತಿ ಒ ಎಮ್ ಆರ್ ಶೀಟನ್ನು ಫಿಲಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡಿ. ಆಮೇಲೆ ಉತ್ತರದ ಹಾಳೆಗಳಿಗಾಗಿ optical reader O M R sheet ಅವರು ಕೊಟ್ಟಿರ್ತಾರೆ. ಒ ಎಮ್ ಆರ್ ಶೀಟ್ ಅವರು ಯಾವ ರೀತಿ ಆ ಒಂದು ಇವ್ಯಾಲ್ಯೂಟರ್ ತಿಳಿಸ್ತಾರೆ, ಯಾವ ರೀತಿ ಬರೀಬೇಕು, ಎಲ್ಲಿ ನೀವು ರೋಲ್ ನಂಬರ್ ಹಾಕಬೇಕು, ಎಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು, ಎಲ್ಲಿ ಹೆಸರು ಹಾಕಬೇಕು, ಎಲ್ಲವನ್ನು ಅವರು ತಿಳಿಸ್ತಾರೆ. ಅದೇ ಪ್ರಕಾರ ನೀವು ಅಲ್ಲಿ ಗಮನ ವಹಿಸಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ನೋಡಿ, ಒಂದು ಒ ಎಮ್ ಆರ್ ಮಾಡೆಲ್ ಯಾವ ರೀತಿ ನೋಡಿ, ಈ ರೀತಿ ಗುರುತು ಮಾಡೋ ಸರಿಯಾದ ವಿಧಾನ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಗುರುತನ್ನು ಹಾಕೋ ಈ ರೀತಿ ನೀವು ರೈಟ್ ಮಾರ್ಕ್ ಹಾಕಿದ್ರು ಕೂಡ ಈ ರೀತಿ ಸರಿ ಈ ಗುರುತು ಮಾಡೋ ತಪ್ಪು ವಿಧಾನಗಳು ನೋಡಿ.
ಇದು ಸರಿಯಾದ ವಿಧಾನ. ಇಲ್ಲಿ ನೋಡಿ, ಗುರುತು ಮಾಡುವ ಸರಿಯಾದ ವಿಧಾನ ಇದು. ಈ ರೀತಿ ಸಂಪೂರ್ಣವಾಗಿ ಶೇಡ್ ಮಾಡಿರಬೇಕು. ಸಂಪೂರ್ಣವಾಗಿ ಶೇಡ್ ಮಾಡಿರೋದು ಇದು ಸರಿಯಾದ ವಿಧಾನ. ಇಲ್ಲಿ ಗುರುತು ಮಾಡುವ ತಪ್ಪು ವಿಧಾನಗಳೇನು? ಇಲ್ಲಿ ನೋಡಿ ಏನಿದೆ, ಒಂದು ರೌಂಡಲ್ಲಿ ರೈಟ್ ಮಾರ್ಕ್ ಹಾಕೋದಾಗಿರಲಿ, ಆಮೇಲೆ ರಾಂಗ್ ಮಾರ್ಕ್ ಹಾಕೋದಾಗಿರಲಿ, ಅದರ ಸರಿಯಾದ ಉತ್ತರಕ್ಕೆ ರಾಂಗ್ ಮಾರ್ಕ್ ಹಾಕೋದಾಗಿರಲಿ, ಅಥವಾ ಒಂದೇ ಒಂದು ಚುಕ್ಕಿ ಇಡೋದಾಗಿರಲಿ, ಆಮೇಲೆ ಗೆರೆ ಗುರುತನ್ನು ಹಾಕುವುದು, ಈ ರೀತಿ ಗೆರೆ ಹಾಕೋದಾಗಿರಲಿ, ಅಥವಾ ವೃತ್ತವನ್ನು ಭಾಗಶಃ ಅರ್ಧ ತುಂಬೋದು, ಅರ್ಧ ತುಂಬೋದಾಗಿರಲಿ, ಒಂದು ವೃತ್ತವನ್ನು ಅರ್ಧ ತುಂಬೋದು, ಅರ್ಧ ಬಿಟ್ಬಿಡೋದು, ಆ ರೀತಿ ಹಾಕೋದಾಗಿರಲಿ, ಆಮೇಲೆ ವೃತ್ತದ ಹೊರಗಡೆ ಗುರುತು ಮಾಡೋದಾಗಿರಲಿ, ಒಂದು ವೃತ್ತ ಹೊರಗಡೆ ಶೇಡ್ ಮಾಡೋದು, ರೌಂಡ್ ಹಾಕ್ಬಿಡೋದು, ಆ ರೀತಿ ಹಾಕೋದು ಕೂಡ ತಪ್ಪು. ಆಮೇಲೆ ಒಂದಕ್ಕಿಂತ ಹೆಚ್ಚು ವೃತ್ತಗಳಿಗೆ ಗುರುತು ಮಾಡೋದು ಕೂಡ ತಪ್ಪಾಗುತ್ತೆ. ಓಕೆ, ವಿದ್ಯಾರ್ಥಿಗಳು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲ್ಲ ವಿಷಯಗಳ ಒ ಎಮ್ ಆರ್ ಉತ್ತರದ ಹಾಳೆಯನ್ನು ಈ ಒಂದು ಪ್ರ ಈ ಪ್ರತಿಗಳು ನಿಮ್ಮ ಕೈ ಕೊಟ್ಟಿರ್ತಾರೆ. ಆ ಪ್ರವೇಶಾತಿ ಆದೇಶ ಪತ್ರವನ್ನು ಪಡೆದ ದಿನಾಂಕದಿಂದ ಕನಿಷ್ಠ ಒಂದು ವರ್ಷ ಅವಧಿವರೆಗೆ ಜೋಪಾನವಾಗಿ ಇಟ್ಕೊಳ್ಬೇಕಂತ ತಿಳಿಸಿದ್ದಾರೆ. ಆಮೇಲೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಇದು ಗಮನಿಸಿ. ಆಲ್ರೆಡಿ ನಿಮಗೆಲ್ಲ ತಿಳಿಸಿದ್ದೀನಿ ಏನೆಲ್ಲ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗ್ಬೇಕು. ಡ್ರೆಸ್ ಕೋಡ್ ಆ ರೀತಿ ಏನೂ ಫೋಕಸ್ ಮಾಡಿಲ್ಲ, ಇದೇ ಇರಬೇಕು ಅದೇ ಇರಬೇಕಂತ. ಡ್ರೆಸ್ ಕೋಡ್ ಫಾರ್ಮಲ್ ಆಗಿ ಡ್ರೆಸ್ ಕೋಡ್ ಹಾಕಿಕೊಂಡು ಹೋಗಿ. ಆಮೇಲೆ ಇಲ್ಲಿ ಮುಖ್ಯವಾಗಿ ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತೀರಾ ಅಂದರೆ, ಆ ಒಂದು U G C E T hall ಟಿಕೆಟನ್ನು ಅಲ್ಲೇ ಇವ್ಯಾಲ್ಯೂಟರ್ಗೆ ಕೊಟ್ಟು ಬರ್ತೀರಾ ಕೆಲವೊಬ್ಬರು. ಆ ರೀತಿ ಮಾಡಬೇಡಿ. ಕಂಪಲ್ಸರಿ ನಿಮ್ಮ U G C E T application ಹಾಕಿರುವಂಥ ಈ ಒಂದು U G C E T hall ಟಿಕೆಟನ್ನು ನೀವು ಇವ್ಯಾಲ್ಯೂಟರ್ ಸಿಗ್ನೇಚರ್ ಮಾಡಿಕೊಂಡು ನಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ. ನಿಮ್ಮ ಒಂದು ಮುಂದಿನ ಸಿ ಇ ಟಿ ಅಡ್ಮಿಷನ್ಗೋಸ್ಕರ ಕಂಪಲ್ಸರಿಯಾಗಿ ನಿಮ್ಮ C E T hall ticket ನಿಮ್ಮಲ್ಲಿ ಇರಬೇಕು. ನಿಮ್ಮ ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಾಗಿರಲಿ, ನಿಮ್ಮ ಯಾವುದೇ ಒಂದು ಮುಂದಿನ ಇಂಜಿನಿಯರಿಂಗ್ ಇರಲಿ, ಮೆಡಿಕಲ್ ಆಗಿರಲಿ, ಯಾವುದೇ ಒಂದು ಸೀಟ್ನು ಸೇರ್ಪಡೆ ಆಗಬೇಕಾಗಿತ್ತು ಅಂದರೂ ಕೂಡ ಕಂಪಲ್ಸರಿಯಾಗಿ ನಿಮ್ಮಲ್ಲಿ U G C E T hall ticket ಇರಬೇಕಾಗತ್ತೆ. ಓಕೆ, ನೀವು ಇವ್ಯಾಲ್ಯೂಟರ್ ಸಿಗ್ನೇಚರ್ ಕಂಪಲ್ಸರಿಯಾಗಿ ಮಾಡಿಸಿಕೊಳ್ಳಿ. ಇದೊಂದು ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ಇವ್ಯಾಲ್ಯೂಟರ್ ಸಿಗ್ನೇಚರ್ ಕಂಪಲ್ಸರಿಯಾಗಿ ಮಾಡಿಸಿಕೊಳ್ಳಿ. ಆಮೇಲೆ ಆ ಒಂದು ಇವ್ಯಾಲ್ಯೂಟರ್ ಸಿಗ್ನೇಚರ್ ಮಾಡಿಸಿಕೊಂಡಿರುವಂಥ ಹಾಲ್ ಟಿಕೆಟ್ ನಿಮ್ಮಲ್ಲಿ ಕಂಪಲ್ಸರಿಯಾಗಿ ಇರಬೇಕು. ಪೂರ್ತಿ ಅಡ್ಮಿಷನ್ ಪ್ರೊಸೆಸ್ ಮುಗಿಯೋವರೆಗೂ ಇರಬೇಕಾಗತ್ತೆ. ಓಕೆ, ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರಲ್ಲಿ ಶೇರ್ ಮಾಡಿ. ಮತ್ತು ಈ ಒಂದು ವಿಡಿಯೋ ರಿಲೇಟೆಡ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ.